ಮೊದಲನೇ ಪ್ರಶ್ನೆ, ಕುಡಿಯುವ ನೀರಿನಲ್ಲಿ ಕಂಡುಬರುವ ಅತ್ಯಂತ ಸಾಮಾನ್ಯ ಲೋಹ ಯಾವುದು? ಎ ತಾಮ್ರ, ಬಿ ಕಬ್ಬಿಣ, ಸಿ ಕ್ರೋಮಿಯಂ, ಡಿ ಮ್ಯಾಗ್ನೀಸಿಯಂ. ಉತ್ತರ ಡಿ ಮ್ಯಾಗ್ನೆಸಿಸ್. ಎರಡನೇ ಪ್ರಶ್ನೆ, ಯಾವ ಪಕ್ಷಿ ತನ್ನ ಕಣ್ಣುಗುಡ್ಡೆಗಳನ್ನು ಕದಲಿಸುವುದಿಲ್ಲ? ಎ ಕಾಗೆ, ಬಿ ಗೂಬೆ, ಸಿ ರಣಹದ್ದು, ಡಿ ನವಿಲು. ಉತ್ತರ ಬಿ ಗೂಬೆ. ಮೂರನೇ ಪ್ರಶ್ನೆ, ಯಾವುದನ್ನು ತಿನ್ನುವುದರಿಂದ ಕ್ಯಾನ್ಸರ್ ರೋಗವನ್ನು ತಡೆಯುತ್ತದೆ? ಎ ಬೆಳ್ಳುಳ್ಳಿ, ಬಿ ಸೌತೆಕಾಯಿ, ಸಿ ಈರುಳ್ಳಿ, ಡಿ ಬೆಂಡೆಕಾಯಿ. ಉತ್ತರ ಎ ಬೆಳ್ಳುಳ್ಳಿ. ನಾಲ್ಕನೇ ಪ್ರಶ್ನೆ, ಯಾವ ದೇಶದಲ್ಲಿ ಗಂಡು ಮಕ್ಕಳು ಎರಡು ಮದುವೆ ಆಗದಿದ್ದರೆ ಜೈಲು ಶಿಕ್ಷೆಯನ್ನು ವಿಧಿಸುತ್ತಾರೆ? ಎ ದಕ್ಷಿಣ Africa, B Bangladesh, C Saudi Arabia, D Pakistan. ಉತ್ತರ ಎ ದಕ್ಷಿಣ ಆಫ್ರಿಕಾ. ಐದನೇ ಪ್ರಶ್ನೆ, ಎಲ್ಲ ಪ್ರಾಣಿಗಳಂತೆ ತನ್ನ ನಾಲಿಗೆಯನ್ನು ಹೊರಗೆ ಹಾಕಲು ಸಾಧ್ಯವಾಗದ ಪ್ರಾಣಿ ಯಾವುದು? ಎ ತಿಮಿಂಗ್ಲ, ಬಿ ನೀರಾನೆ, ಸಿ ಶಾರ್ಕ್, ಡಿ ಮೊಸಳೆ. ಉತ್ತರ ಡಿ ಮೊಸಳೆ. ಆರನೇ ಪ್ರಶ್ನೆ, ರೋಗ ನಿರೋಧಕ ಶಕ್ತಿಯನ್ನು ವೇಗವಾಗಿ ಹೆಚ್ಚಿಸಲು ಯಾವ ತರಕಾರಿ ತಿನ್ನಬೇಕು? ಎ ಹೂಕೋಸು, B carrot, C beetroot, D ಕೋಸುಗಡ್ಡೆ. ಉತ್ತರ ಡಿ ಕೋಸುಗಡ್ಡೆ. ಏಳನೇ ಪ್ರಶ್ನೆ, ಬೆಲ್ಲದ ಟೀ ಕುಡಿಯುವುದರಿಂದ ಯಾವ ಸಮಸ್ಯೆ ಬರುವುದಿಲ್ಲ? ಎ ಮಲಬದ್ಧತೆ, ಬಿ ನಿದ್ರಾಹೀನತೆ, ಸಿ ಶುಗರ್, ಡಿ ಖಿನ್ನತೆ. ಉತ್ತರ ಎ ಮಲಬದ್ಧತೆ. ಎಂಟನೇ ಪ್ರಶ್ನೆ, ಅತ್ಯಂತ ಅಪಾಯಕಾರಿಯಾದ ಮನೆ ಬಳಕೆಯ ಉಪಕರಣ ಯಾವುದು? A water heater, B AC, C TV, D fridge. ಉತ್ತರ ಎ ವಾಟರ್ ಹೀಟರ್. ಒಂಬತ್ತನೇ ಪ್ರಶ್ನೆ, ಮನುಷ್ಯರ ದುರ್ವಾಸನೆ ಕಡಿಮೆ ಮಾಡುವ ಪಾನೀಯ? ಎ ಹಸಿರು ಚಹಾ, ಬಿ ಹಾಲು ಚಹಾ, ಸಿ ನಿಂಬೆ ನೀರು, ಡಿ ಶುಂಠಿ ಚಹಾ. ಉತ್ತರ ಎ ಹಸಿರು ಚಹಾ. 10ನೇ ಪ್ರಶ್ನೆ, ಮಾವಿನ ಹಣ್ಣಿನೊಂದಿಗೆ ಯಾವ ಆಹಾರವನ್ನು ಸೇವಿಸಬಾರದು? ಎ ಮೊಟ್ಟೆ, ಬಿ ಬಾದಾಮಿ, ಸಿ ಚಿಕನ್, ಡಿ ಮೊಸರು.
ಉತ್ತರ ಡಿ ಮೊಸರು. 11ನೇ ಪ್ರಶ್ನೆ, ತೆಂಗಿನಕಾಯಿ ದಾನ ಮಾಡಿದರೆ ಏನಾಗುತ್ತದೆ? ಎ ನೆನೆದ ಕಾರ್ಯಸಿದ್ಧಿ, ಬಿ ಪಾಪ ಪರಿಹಾರ, ಸಿ ದುಃಖ ತೀರುತ್ತದೆ, ಡಿ ರೋಗ ನಿವಾರಣೆ. ಉತ್ತರ ಎ ನೆನೆದ ಕಾರ್ಯಸಿದ್ಧಿ. 12ನೇ ಪ್ರಶ್ನೆ, ವಿಶ್ವದ ಮೊದಲ ಕ್ರಿಕೆಟ್ ಚೆಂಡಿನ ಬಣ್ಣ? ಎ ಕೆಂಪು, ಬಿ ಬಿಳಿ, ಸಿ ಕಪ್ಪು, ಡಿ ಹಳದಿ. ಉತ್ತರ ಎ ಕೆಂಪು. 13ನೇ ಪ್ರಶ್ನೆ, ಯಾವ ಪ್ರಾಣಿ ಹಾಲು ಕುಡಿದರೆ ಹೆಚ್ಚು ವಿಟಮಿನ್ ಡಿ ಸಿಗುತ್ತದೆ? ಎ ಕತ್ತೆ ಹಾಲು, ಬಿ ಹಸುವಿನ ಹಾಲು, ಸಿ ಎಮ್ಮೆ ಹಾಲು, ಡಿ ಮೇಕೆ ಹಾಲು. ಉತ್ತರ ಎ ಕತ್ತೆ ಹಾಲು. 14ನೇ ಪ್ರಶ್ನೆ, ಯಾವ ಪ್ರಾಣಿಯ DNA ಮನುಷ್ಯರ DNA ತರ ಹೋಲಿಕೆ ಹೊಂದಿರುತ್ತದೆ? ಎ ಚಿಂಪಾಂಜಿ, ಬಿ ಕೋತಿ, ಸಿ ಆನೆ, ಡಿ ಗೊರಿಲ್ಲಾ. ಉತ್ತರ ಡಿ ಗೊರಿಲ್ಲಾ. 15ನೇ ಪ್ರಶ್ನೆ, ದೀರ್ಘಾಯುಷ್ಯಕ್ಕಾಗಿ ಯಾವ ನೀರಿನಲ್ಲಿ ಸ್ನಾನ ಮಾಡಬೇಕು? ಎ ಬಿಸಿ ನೀರು, ಬಿ ಉಪ್ಪು ನೀರು, ಸಿ ತಣ್ಣೀರು, ಡಿ ಮಿನರಲ್ ವಾಟರ್. ಉತ್ತರ ಎ ಬಿಸಿ ನೀರು. ಕೂದಲು ಉದುರುವುದನ್ನು ತಡೆಯುವ ಹಣ್ಣು ಯಾವುದು? ಎ ಬಾಳೆಹಣ್ಣು, ಬಿ ಪಪ್ಪಾಯಿ, ಸಿ ಕಿತ್ತಳೆ, ಡಿ ಡ್ರ್ಯಾಗನ್ ಹಣ್ಣು. ಉತ್ತರ ಎ ಬಾಳೆಹಣ್ಣು. ಕೂದಲು ಉದುರುವುದನ್ನು ತಡೆಯಲು ಯಾವ ವಿಟಮಿನ್ ಒಳ್ಳೆಯದು? A vitamin B, B vitamin A, C vitamin D, D vitamin C. ಉತ್ತರ ಎ ವಿಟಮಿನ್ ಬಿ. ಯಾವ ಹಣ್ಣು ಮೂತ್ರಪಿಂಡಗಳನ್ನು ಸ್ವಚ್ಛಗೊಳಿಸುತ್ತದೆ? ಎ ಕಲ್ಲಂಗಡಿ, ಬಿ ಪಪ್ಪಾಯಿ, ಸಿ ಬಾಳೆಹಣ್ಣು, ಡಿ ಡ್ರ್ಯಾಗನ್ ಹಣ್ಣು. ಉತ್ತರ ಎ ಕಲ್ಲಂಗಡಿ. ಮೂತ್ರಪಿಂಡದ ಕಲ್ಲುಗಳನ್ನು ತೆಗೆದುಹಾಕಲು ಯಾವ ಹಣ್ಣು ಸಹಾಯಕವಾಗಿದೆ? ಎ ಡ್ರ್ಯಾಗನ್ ಹಣ್ಣು, ಬಿ ನಿಂಬೆ, ಸಿ ಬಾಳೆಹಣ್ಣು, ಸಿ ಕಿತ್ತಳೆ. ಉತ್ತರ ಬಿ ನಿಂಬೆ. ಯಾವ ಜೀವಸತ್ವ ನೀರಿನಲ್ಲಿ ಕರಗುತ್ತದೆ? A vitamin K, B vitamin C, C vitamin D, D vitamin A.
ಉತ್ತರ ಬಿ ವಿಟಮಿನ್ ಸಿ. ಮಧುಮೇಹಿಗಳಿಗೆ ಯಾವ ಹಣ್ಣುಗಳನ್ನು ನಿಷೇಧಿಸಲಾಗಿದೆ? ಎ ಮಾವು, ಬಿ ದಾಳಿಂಬೆ, ಸಿ ಕಿತ್ತಾಳೆ, ಡಿ ಬಾಳೆಹಣ್ಣು. ಉತ್ತರ ಎ ಮಾವು. ತಲೆಯ ಮೇಲೆ ಹೊಸ ಕೂದಲು ಬೆಳೆಯಲು ಯಾವ ಎಣ್ಣೆ ಉಪಯೋಗಕಾರಿ? ಎ ಈರುಳ್ಳಿ ಎಣ್ಣೆ, ಬಿ ತೆಂಗಿನ ಎಣ್ಣೆ, ಸಿ ಸಾಸಿವೆ ಎಣ್ಣೆ, ಡಿ ಆಲಿವ್ ಎಣ್ಣೆ. ಉತ್ತರ ಬಿ ತೆಂಗಿನ ಎಣ್ಣೆ. ಅಧಿಕ ಉಪ್ಪನ್ನು ತಿಂದರೆ ದೇಹದಲ್ಲಿ ಯಾವ ಸಮಸ್ಯೆ ಉಂಟಾಗುತ್ತದೆ? ಎ ಎದೆ ಉರಿ, ಬಿ ಅಸ್ತಮಾ, ಸಿ ಕಾಮಾಲೆ, ಡಿ ಕೀಲು ನೋವು. ಉತ್ತರ ಎ ಎದೆ ಉರಿ. ಯಾವ ಪ್ರಾಣಿ ತನ್ನ ತೂಕಕ್ಕೆ ಸಮನಾದ ಆಹಾರವನ್ನು ತಿನ್ನುತ್ತದೆ? ಎ ಮಿಡತೆ, ಬಿ ಎರೆಹುಳು, ಸಿ ಇರುವೆ, ಡಿ ಕಪ್ಪೆ. ಉತ್ತರ ಬಿ ಎರೆಹುಳು. ರಾತ್ರಿ ಊಟದ ನಂತರ ಯಾವ ನೀರು ಅಸಿಡಿಟಿಯನ್ನು ಉಂಟು ಮಾಡುವುದಿಲ್ಲ? ಎ ಮೆಂತ್ಯ ನೀರು, ಬಿ ಬಿಸಿ ನೀರು, ಸಿ ಮಜ್ಜಿಗೆ ನೀರು, ಡಿ ಜೀರಿಗೆ ನೀರು. ಉತ್ತರ ಬಿ ಬಿಸಿ ನೀರು. ಪೂಜೆಗೆ ತಂದ ತೆಂಗಿನಕಾಯಿಯಲ್ಲಿ ಹೂವು ಅಥವಾ ಗಿಡ ಕಾಣಿಸಿಕೊಂಡರೆ ಯಾವುದರ ಸಂಕೇತ? ಎ ಧನಲಾಭ, ಬಿ ದುರದೃಷ್ಟ, ಸಿ ಸಾವಿನ ಭಯ, ಡಿ ಶುಭ ಶಕುನ. ಉತ್ತರ ಡಿ ಶುಭ ಶಕುನ. ಯಾವ ತರಕಾರಿ ಖಿನ್ನತೆಯನ್ನು ತ್ವರಿತವಾಗಿ ಗುಣಪಡಿಸುತ್ತದೆ? ಎ ಬಿಳಿ ಬದನೆ, ಬಿ ಸೋರೆಕಾಯಿ, ಸಿ ಆಲೂಗಡ್ಡೆ, ಡಿ ಪಾಲಕ್. ಉತ್ತರ ಡಿ ಪಾಲಕ್. ಹಸಿದ ಬ್ರೆಡ್ ಯಾವ ರೋಗಕ್ಕೆ ಔಷಧಿಯಾಗಿ ಕೆಲಸ ಮಾಡುತ್ತದೆ? ಎ ಸ್ಟ್ರೋಕ್, ಬಿ ಮಧುಮೇಹ, ಸಿ ಗ್ಯಾಸ್ಟ್ರಿಕ್, ಡಿ ರಕ್ತಹೀನತೆ. ಉತ್ತರ ಬಿ ಮಧುಮೇಹ. ತಲೆದಿಂಬಿನ ಪಕ್ಕದಲ್ಲಿ ಮೊಬೈಲ್ ಇಟ್ಟುಕೊಂಡು ಮಲಗಿದರೆ ಯಾವ ದೊಡ್ಡ ಕಾಯಿಲೆಗಳು ಬರುತ್ತವೆ? ಎ ಮೆದುಳಿನ ಕ್ಯಾನ್ಸರ್, ಬಿ ಹೃದಯಾಘಾತ, ಸಿ ಕಣ್ಣುಗಳ ಉರಿ, ಡಿ ಮೆದುಳಿನ ಗೆಡ್ಡೆ. ಉತ್ತರ ಎ ಮೆದುಳಿನ ಕ್ಯಾನ್ಸರ್. ಕೂದಲು ಬೇಗನೆ ಬೂದು ಬಣ್ಣಕ್ಕೆ ತಿರುಗಲು ಕಾರಣವಾಗುವ ಆಹಾರ? ಎ ಹಾಲು, ಬಿ ಸಕ್ಕರೆ, ಸಿ ನಿಂಬೆಹಣ್ಣು, ಡಿ ಬೆಲ್ಲ.
ಉತ್ತರ ಬಿ ಸಕ್ಕರೆ. ಕರ್ನಾಟಕದ ರಾಷ್ಟ್ರೀಯ ಪ್ರಾಣಿ ಯಾವುದು? ಎ ಆನೆ, ಬಿ ಹುಲಿ, ಸಿ ಸಿಂಹ, ಡಿ ನಾಯಿ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. 3 ಮೈಲಿ ದೂರದಲ್ಲಿರುವ ರಕ್ತದ ವಾಸನೆಯನ್ನು ಗ್ರಹಿಸುವ ಜೀವಿ ಯಾವುದು? ಎ ಶಾರ್ಕ್, ಬಿ ಸಿಂಹ, ಸಿ ಹುಲಿ, ಡಿ ಕರಡಿ. ಉತ್ತರ ಎ ಶಾರ್ಕ್. ಯಾವ ಪಕ್ಷಿಯು ವಾಸನೆಯಿಂದ ಆಹಾರವನ್ನು ಹುಡುಕುತ್ತದೆ? ಎ ಹದ್ದು, ಬಿ ಕಾಗೆ, ಸಿ ಪಾರಿವಾಳ, ಡಿ ಕಿವಿ. ಉತ್ತರ ಡಿ ಕಿವಿ ಪಕ್ಷಿ. ಶುದ್ಧ ಚಿನ್ನ ಎಷ್ಟು ಕ್ಯಾರೆಟ್? ಎ 22, ಬಿ 24, ಸಿ 18, ಡಿ 32. ಉತ್ತರ ಬಿ 24. ವಿಶ್ವದ ಮೊದಲ ಗಡಿಯಾರದ ಆಕಾರ? ಎ ತ್ರಿಕೋನ, ಬಿ ಚೌಕ, ಸಿ ಚತುರ್ಭುಜ, ಡಿ ವೃತ್ತ. ಉತ್ತರ ಡಿ ವೃತ್ತ.